Hi YouTube family, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಸಂಡೆಯ ವ್ಲಾಗ್ ಮಾಡ್ತಾ ಇರೋಂಥದ್ದು. ಊರಿಗೆ ಹೋಗ್ತಾ ಇದ್ವಿ. ಇವಾಗ ಶ್ರಾವಣ ಆಗಿರೋದ್ರಿಂದ ಸಾಟರ್ಡೆ ಊರಿಗೆ ಹೋಗೋಕ್ಕಾಗಿಲ್ಲ. ಸೊ ಸಂಡೇ ಮಾರ್ನಿಂಗ್ ಎದ್ದು ನಾವು ಅರ್ಲಿ ಮಾರ್ನಿಂಗೇ ಹೊರಟಿದ್ದೀವಿ. ಮನೆ ಬಿಟ್ಟಿದ್ದೆ ಆಲ್ರೆಡಿ ಸಿಕ್ಸ್ ಸೆವೆನ್ ತರ್ಟಿ ಆಗೋಗಿತ್ತು. ಸೊ ತುಂಬ ಚಳಿ, ತುಂಬ ಗಾಳಿ ಇದ್ದಿದ್ದರಿಂದ ಫುಲ್ ಪ್ಯಾಕಪ್ ಆಗಿಬಿಟ್ಟಿದ್ವಿ. ಸೊ ನಾನು ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಗಾಡಿ ಎಷ್ಟು ಸ್ಪೀಡಾಗಿ ಹೋಗ್ತಾಯಿತ್ತು ಅಷ್ಟು ಸ್ಪೀಡಾಗಿ ಗಾ ಹೆವಿ ಆಗ್ತಾಯಿತ್ತು. ನಮಗಂತೂ ಗಾ ಮೊಬೈಲ್ ಇಟ್ಕೊಳ್ಳೋಕ್ಕೂ ನನಗೂ ಆಗ್ತಾಯಿಲ್ಲ. ತುಂಬ ಗಾಳಿ ಹಿಂದಕ್ಕೆ ಹಿಂದಕ್ಕೆ ಎಳೆದು ಬಿಸಾಕೋ ಥರ ಆಗ್ತಾಯಿತ್ತು. ಸೊ ಯಾರ್ಯಾರೆಲ್ಲ ಶ್ರಾವಣ ಮಾಡ್ತೀರಾ, ಯಾರ್ಯಾರೆಲ್ಲ ಯಾವ್ಯಾವ ಥರ ಶ್ರಾವಣ ಮಾಡ್ತೀರಾ ಅಂತ, ಪೂಜೆ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಬೇಗ ಬೇಗ ಊರಿಗೆ ಹೋಗಬೇಕಾಗಿತ್ತು. ಹರಿಬರಿಯಲ್ಲಿ ನಾವು ಹೊರಟಿದ್ದು. ಆನ್ the way ಸ್ವಲ್ಪ ತಿನ್ನ ಏನೋ ಟಿಫನ್ ಮಾಡೋಣ ಅಂತ, ಬೆಳಗ್ಗೆ ಮನೇಲಿ ಏನು ಹಾಲು ಕಾಫಿ ಏನು ತೊಗೊಳ್ದಲೇ ಇರೋದ್ರಿಂದ ಏನೋ ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ಅಲ್ಲಿ ಒಂದು ಕಡೆ ಟಿಫನ್ ಹಾಕಿದ್ವಿ. ಬಟ್ ನಾನು ಯಾವುದೇ ಥರ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ನಾವು ಬೇಗ ಊರಿಗೆ ಹೋಗ್ಬೇಕಾಗಿರೋದ್ರಿಂದ ನಾನು ಪಾಪುಗೂ ತಿನ್ನಿಸಿ ನಾನು ತಿನ್ನಬೇಕಾಗಿರೋದು. ನನಗೆ ವೀಡಿಯೋ ಮಾಡ್ಕೊಡೋರು ಯಾರು ಹೆಲ್ಪಿಂಗ್ ಇಲ್ದಲೇ ಇರೋ ಕಾರಣದಿಂದ ಸೊ ಅದು ಯಾವುದೋ ಊರಿಗೆ ಮಾಡಲಿಕ್ಕಾಗಲಿಲ್ಲ. ಯಡಿಯೂರಿಗೆ ಬಂದ್ವಿ. ಅಲ್ಲಿ ಕಡಲೆಪುರಿ, ಹೂವು, ಹಣ್ಣು ಎಲ್ಲ ಬೇಕಾಗಿತ್ತು. ಸೊ ಇಲ್ಲೆಲ್ಲ ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡಿಕೊಂಡು ಬ್ಯಾಂಗ್ಳೂರು ಹೋಲ್ಸ್ಕೊ ಹಳ್ಳಿಗೂ ಬ್ಯಾಂಗ್ಳೂರಿಗೂ ಹೋಲಿಸ್ಕೊಂಡ್ರು ಹೂ ಬ್ಯಾಂಗ್ಳೂರಲ್ಲೇ ಸ್ವಲ್ಪ ಹೂವಿನ ರೇಟ್ ಕಡಿಮೆ ಅಂತಲೇ ಹೇಳ್ಬೋದು. ಹಳ್ಳಿ ಕಡೆ ತುಂಬಾ ರೇಟ್ ಹೇಳ್ತಾರೆ. ಎಲ್ಲನೂ ತೊಗೊಂಡು ಊರಿಗೆ ಹೊರಟ್ವಿ. ಬಟ್ ಅಂದರೆ ಹಳ್ಳಿ ಕಡೆ ಇವಾಗ ಜಾಸ್ತಿ ಮೀನು ಮಾರಾಟ ಜಾಸ್ತಿ ನಡೀತಾ ಇದೆ. ಬಲೆ ಹಾಕ್ತಾ ಇರ್ತಾರಲ್ವ, ಸೊ ಅದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬಟ್ ನನಗೆ ಮಾಡೋಕ್ಕೂ ಬರಲ್ಲ ಹಳ್ಳಿ ಕಡೆ. ಸೊ ನಂಗೆ ಮೀನು ಸಾಂಬಾರು ಅಂತ ಅದಿಷ್ಟನೂ ಆಗಲ್ಲ. ಸೊ ಫೈನಲಿ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಫುಲ್ ಇದು ರೋಡೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಯಡಿಯೂರಿಂದ ಹೊರಗೆ ಒಳಗಡೆ ತುರುವೇಕೆರೆ ರೂಟ್ಗೆ ಹೋಗೋರಿಗೆ ಗೊತ್ತೇ ಇರುತ್ತೆ. ಈ ರೂಟೆಲ್ಲ ಫುಲ್ಲು ರೋಡೆಲ್ಲ ಕಿತ್ತಾಕಿರೋದ್ರಿಂದ ತುಂಬ ಒಂಥರ ಬಾಡಿ ಪೇಯ್ನ್ ಆಗುತ್ತೆ. ಜರ್ನಿ ಮಾಡಿ ಬಾಡಿ ಪೇಯ್ನ್ ಆಗೋಲ್ಲ, ಈ ಥರ ರೋಡ್ ಮೇಲೆ ಹೋಗಿ ಹೋಗೇನೆ ಬೊಗ್ಗ ಬಾಡಿ ಪೇಯ್ನ್ ಆಗುತ್ತೆ. ಫೈನಲಿ ಊರಿಗೆ ಬಂದ್ವಿ, ತಲುಪ್ತಾ ಇದ್ದೀವಿ ಊರಿಗೆ. ಮನೆಯಾಗ ಆಲ್ರೆಡಿ ರೀಚ್ ಆಗ್ತಾ ಇದ್ದೀವಿ. ಹೋಗಿದ ತಕ್ಷಣ ಒಂದು ಶಾಕಿಂಗ್ ಕಾದಿತ್ತು. ಏನಪ್ಪ ಅಂತಂದರೆ ನಮ್ಮ ಅತ್ತೆ ಬಿದ್ದು ಹೇಟ್ ಮಾಡ್ಕೊಂಡಿದ್ರು. ಸೊ ಅದು ನಮಗೆ ಅಂತೂ ಕೇಳಿ ಬೇಜಾರಾಗೋಯ್ತು. ಒಂಥರ ಬೇಜಾರಾಗುತ್ತೆ ಅಲ್ವಾ, ಯಾರೇ ಆಗಲಿ ಅತ್ತೆ ಸೊಸೆ ಅಂದಮೇಲೆ ನಮ್ಗೆ ಮಧ್ಯಾಹ್ನ ಮನಸ್ತಾಪ ಎಷ್ಟೇ ಇದ್ರೂ ಅವರು ಅವ್ರಿಗೂ ಒಂಚೂರು ಏಟಾಗಿದೆ ನಮ್ಮ ಮಾನವೀಯತೆ ಮನ್ ಮಾನವೀಯತೆಯಿಂದ ನಮಗೂ ಬೇಜಾರಾಗತ್ತೆ. ಸೊ ಹಂಗೂ ಕರೆದ್ವಿ, ಬನ್ನಿ ಬ್ಯಾಂಗ್ಳೂರ್ಗೆ ಹೋಗೋಣ, ತೋರಿಸ್ಕೊಳ್ಳೋಣ, ಹಾಸ್ಪಿಟ್ಲಲ್ಲೇ ತೋರಿಸಿ ಕಳಿಸ್ತೀವಿ ಅಂತ. ಇಲ್ಲ ಮನೇಲಿ ಮಾವಂಗೆ ಯಾರು ಅಡುಗೆ ಹಂಗೆ ಹಿಂಗೆ ಅಂದ್ಕೊಂಡು ಅವರು ಬರಲಿಲ್ಲ. ಸೊ ಬೇಗ ಬೇಗ ಮನೆಗೆ ಹೋಗಿ ಟಿಫನ್ ಮಾಡಿ ಅಂತಂದ್ರೆ ಟಿಫನ್ ಮಾಡಿಲ್ಲ, ಮಾಡ್ಕೊಂಡು ಬಂದಿದ್ದೀವಿ. ಬೇಗ ಬೇಗ ಕೆಲಸ ಮಾಡೋಣ ಅಂದ್ಬಿಟ್ಟು ಹೋದ್ವಿ. ಬಟ್ ನಾನು ಎಳ್ನೀರು ಕುಡಿಯೋಣ ಅಂತಲೇ ಹೋಗಿದ್ದು. ಬಟ್ ಅಂದರೆ ನಮಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಕೂಡ ಇರಲಿಲ್ಲ ಊರಲ್ಲಿ ಅಂತಲೇ ಹೇಳ್ಬೋದು. ನಿಮಗೂ ಗೊತ್ತಾಗುತ್ತೆ ವೀಡಿಯೋ ನೋಡ್ತಿದ್ದಂಗೆ. ನೋಡಿ, ಇದೇ ನಮ್ಮ ಮನೆ. ಬಂದು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಹಸ್ಬೆಂಡೆಲ್ಲ ಪೂಜೆ ಮಾಡಿಕೊಟ್ರು. ಅವರು ಹಂಗೆ ಫ್ರೆಶ್ ಅಪ್ ಆಗಿದ್ರಲ್ಲ, ಸೊ ಅವರೆಲ್ಲ ಪೂಜೆ ಮಾಡಾದಮೇಲೆ ಸೊ ನಾವೂ ಬೇರೆ ಬೇರೆ ಕೆಲಸಗಳಿಗೆ ಮತ್ತು ದೇವಸ್ಥಾನಕ್ಕೆಲ್ಲ ಹೋಗಬೇಕಾಗಿತ್ತು. ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ.
ಸೊ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಬಟ್ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಅನ್ಫಾರ್ಚುನೇಟ್ಲಿ ನಾವು ಹೋಗೋಕೆ ಆಗ್ತಾಯಿಲ್ಲ.
ಸೊ ನನ್ನ ಮಾವನ ರಿಲೇಷನ್ ಯಾರೋ ಡೆತ್ ಆಗಿದ್ದಾರೆ. ಸೊ ಸೂತ್ಕ ಅಂತ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಕೆ ಆಗ್ತಿಲ್ಲ. ಸೊ ಅದು ಮೇನ್ ಇದ್ದ ಮೇಯ್ನ್ ದೇವಸ್ಥಾನ ಅದೇ ಇದ್ದಿದ್ದು ನಮಗೆ. ಸೊ ಅನ್ಫಾರ್ಚುನೇಟ್ಲಿ ಅದಕ್ಕೆ ಹೋಗ್ತಾ ಇಲ್ಲ. ಸೊ ಇವಾಗ ಏನಾದರೂ ಊಟ ಮಾಡಿ ಸ್ವಲ್ಪ ಮನೇಲಿ ಇವಾಗ ನಾನ್ ವೆಜ್ ಊಟ. ಇಲ್ಲಿ ಚಿಕನ್ ಇದೆ, ಚಿಕನ್ ನಾಟಿ ಕೋಳಿ, ಮನೇಲೆ ಕಟ್ ಮಾಡಿರೋಂತಹ ನಾಟಿ ಕೋಳಿ ಸಾಂಬಾರು. ಆ ನಾಟಿ ಕೋಳಿ ಸಾಂಬಾರು, ಅನ್ನ, ಮುದ್ದೆ, ದೊಡ್ಡ ಸ್ಪೆಷಲ್ ಊಟ ಇವತ್ತು ನಮಗೆ. ಬ್ಯಾಂಗ್ಳೂರಲ್ಲಿ ಯಾವ ಊಟ ತಿಂದು ತಿಂದು ಬೇಜಾರಾಗಿದ್ದು ನಾಟಿ ಕೋಳಿ ತಿಂತಾಯಿದ್ದೀವಿ. ಸೊ ಇವಾಗ ಅಜ್ಜಿ ಮನೆಗೂ ಹೋಗಬೇಕು. ಅಜ್ಜಿ ಮನೆ ಸ್ವಲ್ಪ ಕೆಲಸ ಇದೆ, ಅಜ್ಜಿನ ಪಾಪು ನೋಡ್ಬೇಕಂತಿದ್ರು, ಅವನ್ನ ತೋರಿಸ್ಕೊಂಡು ಬರಬೇಕು. ಈಗ ಅಡುಗೆ ಮಾಡಬೇಕು. ಅತ್ತೆಗೆ ಸ್ವಲ್ಪ ಹುಷ ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ, ಅವ್ರು ಬಿದ್ದು ಸ್ವಲ್ಪ ಏಟ್ ಮಾಡ್ಕೊಂಡಿದ್ದಾರೆ ಕಾಲು. ಹಂಗಾಗಿ ಇವಾಗ ನಾನೇ ಅಡುಗೆ ಮಾಡಬೇಕು, ಮತ್ತು ಅಡುಗೆ ಮಾಡಿ ಊಟ ಮಾಡಿ ಅಜ್ಜಿ ಮನೆಗೆ ಹೋಗಬೇಕು. ಇಷ್ಟೆಲ್ಲ ಕೆಲಸಗಳಿದೆ. ಅಂದ್ಕೊತಾರೆ ಯಾರಾದರೂ ಊರಿಗೆ ಹೋದರೆ ಇವ್ರಿಗೇನಪ್ಪ ಅತ್ತೆ ಮಾಡಿಕ್ತಾರೆ ಅಂತ. ಅತ್ತನೂ ಮಾಡಿಕ್ತಾರೆ, ಮಾಡಿಕ್ಕಲ್ಲ ಅಂತ ನಾನು ಯಾವತ್ತೂ ಹೇಳಲ್ಲ. ನಾನು ಬ್ಯಾಂಗ್ಳೂರಿಂದ ಬಂದಿದ ತಕ್ಷಣ ಅವರೇ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿರ್ತಾರೆ. ಬರ್ತೀನಿ, ತಿಂತೀನಿ, ಮಲಗ್ತೀನಿ ಅಷ್ಟೇ. ನಾನು ಹೋಗೋವರೆಗೂ, ಬ್ಯಾಂಗ್ಳೂರ್ ರಿಟರ್ನ್ ಆಗೋವರೆಗೂ ನನ್ನ ಕೈಲಾಗಿದ್ದಷ್ಟು ಹೆಲ್ಪ್ ನಾನು ಮಾಡ್ತೀನಿ. ಬಟ್ ತೋಟದಕ್ಕೆಲ್ಲ ನಾನು ಹೋಗಲ್ಲ. ಅಡುಗೆ ಮನೆ ಕೆಲಸ, ಮನೆ ಕೆಲಸ ಏನಿದ್ರು ಅಷ್ಟೇ ನಾನು ಮಾಡೋಕ್ಕಾಗ ಮಾಡೋದು. ನನಗೆ ಇನ್ನು ಬೇರೆ ಏನೇನು ಗೊತ್ತಿಲ್ಲ. ತೋಟದ ಕೆಲಸ ಅಂತ ನನಗೆ ಏನಂದರೆ ಏನೂ ಗೊತ್ತಿಲ್ಲ. ಕಾಯಿ ಬಿದ್ದರೆ ಕಾಯಿ ಎತ್ಕೊಬರ್ತೀನಿ, ಆ ಗರಿ ಬಿದ್ದಿದ್ರೆ ಅದನ್ನು ಎತ್ತಾಕ್ತೀನಿ. ಅದು ಬಿಟ್ಟರೆ ಬೇರೆ ಇನ್ನೇನು ಕೆಲಸ ನನಗಂತೂ ಗೊತ್ತಿಲ್ಲ. ಸೊ ಈಗ ಪಟ ಪಟ ಅಂತ ನಾಟಿ ಕೋಳಿ ಸಾಂಬಾರು ಮಾಡಿ, ಅನ್ನ ಮಾಡಿ, ಮುದ್ದೆ ಮಾಡಿ, ಊಟ ಮಾಡಿ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಬೇಕು. ಸೊ ನಾನು ಪಾಪ ಪಾಪು ಕರ್ಕೊಂಡು ಅಮ್ಮನ ಮನೆಗೆ ಬಿಟ್ಟು ಮತ್ತು ನಮ್ಮ ಮತ್ತೆ ನಮ್ಮ ಮನೆಗೆ ರಿಟರ್ನ್ ಆಗಬೇಕು. ಸೊ ಹಂಗೆ ರಿಸ್ಕ್ ಆಗುತ್ತೆ. ಹಸ್ಬೆಂಡು ಮತ್ತು ನಮ್ಮ ಅತ್ತೆ ಮಗ ನನ್ನ ಮೈದ್ನ ಇದ್ದಾರೆ, ಅವರಿಬ್ಬರು ಗಾಡೀಲಿ ಬರ್ತಾರೆ. ಸೊ ನಾನು ಬಸ್ಸಲ್ಲಿ ಹೋಗಬೇಕು. ಇವತ್ತು ಬಸ್ಸು ತುಂಬ ರಶ್ ಇರುತ್ತೆ, ಎಲ್ಲ ಶ್ರಾವಣ ಮುಗಿಸ್ಕೊಂಡು ಇವಾಗ ಊರಿಗೆ ಹೊರಟಿರ್ತಾರೆ. ಹಾಗಾಗಿ ಬಸ್ಸು ತುಂಬ ರಶ್ ಇರೋದ್ರಿಂದ ನಾನು ಬೇಗನೆ ಹೊರಡಲೇಬೇಕು. ನಮ್ಮ ಪಾಪುನ ಕ್ಯಾರಿ ಮಾಡಿಕೊಂಡು ಬಸ್ಸಲ್ಲಿ ಹೋಗೋದು ನನಗೂ ತುಂಬ ಕಷ್ಟ ಆಗುತ್ತೆ. ಫುಲ್ಲು ಹೇರೆಲ್ಲ ಮೆಸ್ಸಿ ಆಗಿದೆ. ನೋ ನಾನೇನು ಮಾಡೋಕ್ಕಾಗಲ್ಲ. ಸೊ ಬನ್ನಿ, ಬೇಗ ಬೇಗ ಅಡುಗೆ ಮಾಡಿಕೊಂಡು ಏನೇನು ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆ.
ಸೊ ಊರಲ್ಲಿ ಶುಂಠಿ ಇರಲಿಲ್ಲ, ನಾನು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸ್ವಲ್ಪ ಅರ್ಶಿನ ಹಾಕ್ಕೊಂಡು ಅದನ್ನೇ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಸಾಂಬಾರು ಮಾಡಲಿಕ್ಕೆ ಅಂತ. ಸೊ ಬೆಳ್ಳುಳ್ಳಿ ಇಲ್ದಲೇ ನಾಟಿ ಕೋಳಿ ಸಾಂಬಾರು ಮಾಡ್ತಾ ಇರೋದು ನನಗಂತೂ ತುಂಬಾ ಸ್ಪೆಷಲು ಮತ್ತು ತುಂಬ ಟೇಸ್ಟಿಯಾಗೂ ಬಂದಿತ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಯಾವ್ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಹಾಗೆ ಫುಲ್ ಮನೆಯೆಲ್ಲ ಮೆಸ್ಸಿ ಮೆಸ್ಸಿ ಆಗೋಗಿತ್ತು, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಪಾಪ ಅತ್ತೆನೂ ಬಿದ್ದು ಹೇಟ್ ಮಾಡ್ಕೊಂಡಿರೋದ್ರಿಂದ ನಾನು ಕೂಡ ಎಲ್ಲ ಕ್ಲೀನ್ ಮಾಡೋಣ ಅಂತ ತೊಳೆಯೋ ಪಾತ್ರೆ ಎಲ್ಲ ಒಂದು ಕಡೆ ಹಾಕಿ, ತೊಳೆದಿರೋ ಪಾತ್ರೆ ಎಲ್ಲ ಎತ್ತಿಟ್ಟು ಎಲ್ಲ ಥರ ಕೆಲಸನೂ ಮಾಡ್ತಾ ಹೋದೆ.
ಊರಲ್ಲಿದ್ದರೂ ನಾನು ಇದೇ ಕೆಲಸ, ಬ್ಯಾಂಗ್ಳೂರಿಗೆ ಬಂದರೂ ಅದೇ ಕೆಲಸ ಅಲ್ವಾ. ಸೊ ನಾವು ಊರಿಗೆ ಹೋದರೆ ಮಾಡಲ್ಲ ಅನ್ನೋಂಗೇನಿಲ್ಲ.
ಹಸ್ಬೆಂಡ್ ಮತ್ತು ಅತ್ತೆ ಕಾರ್ಯಕ್ಕೆ ಹೋಗಿದ್ದಾರೆ. ಇವಾಗ ನಾನು ಅಡುಗೆ ಎಲ್ಲ ಮಾಡಿ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಅಂದ್ಕೊತಾ ಇದ್ದೀನಿ. ಸೊ ಇಷ್ಟೆಲ್ಲ ಮೆಸ್ಸಿ ಆಗಿದೆ ಅಲ್ಲ, ಪಾಪ ಅವ್ರಿಗೂ ಇವಾಗ ಕಾಲು ಏಟಾಗಿರೋದ್ರಿಂದ ಅವರು ಬಂದು ಮಾಡ್ಕೊಳಕ್ಕಾಗಲ್ಲ, ಬರೋದೇ ನೈಟ್ ಆಗೋಗುತ್ತೆ ಅವರು ಅಲ್ಲಿಂದ ಬರೋದು. ಸೊ ಹಸ್ಬೆಂಡು ಬೆಳಗ್ಗೆ ಬರ್ತಾರೆ ಡ್ಯೂಟಿಗೆ, ನಾನು ಮತ್ತು ನನ್ನ ಮೈದ್ನ ಇದ್ವಿ, ನಾವಿಬ್ಬರು ಹೊರಡ್ತೀವಿ ಬ್ಯಾಂಗ್ಳೂರಿಗೆ. ಅಡುಗೆ ಎಲ್ಲ ಮಾಡಿಟ್ಟು ತಾತ ಅಜ್ಜಿ ಮನೆಗೆ ಹೋಗಿ ಅವ್ರನ್ನ ನೋಡಿಕೊಂಡು ಮಾತಾಡಿಸ್ಕೊಂಡು ಇಷ್ಟೆಲ್ಲ ನನಗೂ ಕೆಲಸ ಇದೆ. ಇವಾಗ ಬೇಗ ಬೇಗ ಹರಿಬರಿಯಲ್ಲಿ ಬೇಗ ಬೇಗ ಮಾಡಬೇಕಂತ ಅಂದ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟು ಹೀಗೆ ಇರಲಿ. ಸೊ ಇವಾಗ ಬೇಗ ಬೇಗ ಕ್ಲೀನ್ ಮಾಡಿ ಆ ಜಾರಲ್ಲಿ ಶುಂಠಿ ಇಲ್ದಲೆ ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಶುಂಠಿ ಇಲ್ಲ, ಅಷ್ಟಾಗಿ ಊರಲ್ಲೆಲ್ಲೂ ಸಿಗಲ್ಲ ಶುಂಠಿಗಳು. ಸೊ ಅತ್ತೆ ಮಾವನು ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ನಾನು ಶುಂ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಆ ಮಸಾಲೆ ಹಾಕಿ ಮಾಮೂಲಿ ಮಟನ್ ಮಸಾಲೆ ಹಾಕಿ ಎಲ್ಲ ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸ್ತೀನಿ ಯಾವ್ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಬನ್ನಿ ನೀವು ನೋಡ್ತಾ ಹೋಗ್ಬೋದು. ಬೇಗ ಬೇಗ ಹಂಗೆ ಕ್ಲೀನಿಂಗು ಮಾಡಿಕೊಂಡು ಅಡುಗೆನೂ ಮಾಡಬೇಕು, ಮತ್ತು ಅಜ್ಜಿಗೆ ಹೋಗಿ ಪಾಪ ಊಟ ಮಾಡಿಸಿ ಮತ್ತು ಅಲ್ಲಿ ಅಜ್ಜಿ ತಾತ ನೋಡ್ಕೊಂಡು ಮತ್ತು ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಹೊರಡಬೇಕು. Time already three o'clock. ನಾನು ಐದು ಗಂಟೆಗೆಲ್ಲ ಬಸ್ ಹತ್ತಬೇಕು. ಮತ್ತು ನಾನು ಬ್ಯಾಂಗ್ಳೂರ್ ರೀಚಾಗಿ ಪಾಪ ರಾಮಮ್ಮ how my god ಎಷ್ಟೋ ನನಗೆ ಹರಿಬರಿಯಲ್ಲಿ ಇದ್ದೀನಿ. ಸೊ ಬನ್ನಿ ಬೇಗ ಬೇಗ ನಾನು ಮನೆಯೆಲ್ಲ ಯಾವುದೇ ಥರ ಬೇಗ ಬೇಗ ಕ್ಲೀನ್ ಮಾಡಿ ಅಡುಗೆ ಯಾವ ಥರ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತಾ ಹೋಗ್ತೀನಿ. ಸೊ ಮಾತಾಡ್ಕೊಂಡಂತೂ ಕೆಲಸ ಮಾಡೋಕ್ಕಾಗಲ್ಲ, ಮಾತಾಡ್ದಲೇ ಹಂಗೆ ಕೆಲಸ ಮಾಡಿಕೊಂಡು ಹೋಗ್ತಾ ಹೋಗ್ತೀನಿ. ಪಾಸ್ ಆದರೂ ಹಾಕ್ಬೋದು, ವೀಡಿಯೋಸ್ ಫಾಸ್ಟ್ ಮೂವಿಂಗಲ್ಲೂ ಹೋಗ್ಬೋದು. ಪ್ಲೀಸ್ ಯಾರು ಬೇಜಾರು ಮಾಡ್ಕೊಂಬೇಡಿ, ನನಗೂ ಕೆಲಸ ಇರೋದ್ರಿಂದ ನಾನು ಏನೂ ಮಾಡೋಕ್ಕಾಗಲ್ಲ, ಬೇಗ ಬೇಗ ಕೆಲಸ ಮಾಡ್ಕೊತಾ ಇರ್ತೀನಿ.
ಹೆಣ್ಮಕ್ಳು ಅಂದಮೇಲೆ ಗೊತ್ತೇ ಇರುತ್ತಲ್ಲ, ಮನೆ ಕ್ಲೀನಾಗಿರಬೇಕು, ಕ್ಲೀನಾಗಿ ಇಟ್ಕೋಬೇಕು ಅನ್ನೋದು ನಮ್ಮ ತೋಟದಲ್ಲಿರುತ್ತೆ. ಸೊ ನನಗೂ ಕನ್ವೆಂಟ್ಮೆಂಟ್ ಆಗೋ ಥರ, ಅವ್ರಿಗೆ ಕನ್ವೆಂಟ್ಮೆಂಟ್ ಆಗೋ ಥರ ಸಿಗೋ ಥರ ನಾನು ಹಾಗೆ ಜೋಡಿಸಿಡ್ತಾ ಇದ್ದೀನಿ. ತುಂಬ ಡೀಪ್ ಕ್ಲೀನ್ ಏನು ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ದಪ್ಪ ಥರ ಮೇಲೆ ಎಲ್ಲೆಲ್ಲಿ ಏನೇನು ಎತ್ತಿಡಬೇಕೋ ಅದನ್ನೆಲ್ಲ ಎತ್ತಿಟ್ಟೆ. ಕಸ ಗುಡಿಸೋದು, ಕ್ಲೀನಾಗಿ ಇಡೋದು, ಒಂಚೂರು ಕಣ್ಣಿಗೆ ಕ್ಲೀನಾಗಿ ಅನ್ನಿಸೋ ಥರ ಇಡ್ತಾಯಿದ್ದೀನಿ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಸೊ ನಾನು ಊರಿಗೆ ಹೋದರೂ ಎಲ್ಲ ಕೆಲಸ ಮಾಡ್ತಾಯಿರ್ತೀನಿ. ಬಟ್ ನಂಗೆ ತೋಟದ ಕೆಲಸ ಅಂದರೆ ಯಾವುದಂದ್ರೆ ಯಾವುದೂ ಗೊತ್ತಿಲ್ಲ. ನಮ್ಮನೇಲಿ ಅದನ್ನೇ ಹೇಳ್ತಾ ಇರ್ತಾರೆ, ತೋಟಕ್ಕೆ ಒಂದಿನ ಬರೋಲ್ಲ, ಏನು ನೋಡಲ್ಲ, ಹೆಂಗಿದೆ ತೋಟ, ಹೆಂಗಿದೆ, ಏನು ಮಾಡಬೇಕಂತ ಅಂತ. ಸೊ ನನಗೆ ಅದು ಹೋಗ್ಬೇಕಂತನೂ ನನ್ಗೆ ಅನಿಸಿಲ್ಲ, ಹಾಗಾಗಿ ನಾನು ಹೋಗೋದು ಇಲ್ಲ. ಹಸ್ಬೆಂಡು ಅತ್ತೆ ಮಾವ ಎಲ್ಲ ಅವ್ರದ್ದೇ ತೋಟದ ಕಡೆ ಎಲ್ಲ. ಮನೇಲಿ ನಾನು ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡ್ತೀನಿ ಅಂತಲೂ ನಾನು ಹೇಳಲ್ಲ. ಸ್ವಲ್ಪ ನನಗೆ ಎಷ್ಟಾಗುತ್ತೋ ನಾನು ಅಷ್ಟೇ ಮಾಡೋಕ್ಕಾಗ ಮಾಡೋದು. ನನಗೆ ಅಡುಗೆ ಅಡುಗೆ ಟಿಫನ್ ಮಾಡೋದು, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು, ಸ್ವಲ್ಪ ಅತ್ತೆನೂ ಹೆಲ್ಪ್ ಮಾಡಿಕೊಡ್ತಾರೆ. ಅದರಿಂದ ನನಗೇನು ಜಾಸ್ತಿ ರಿಸ್ಕ್ ಅಂತ ಅನಿಸಲ್ಲ. ಸ್ವಲ್ಪ ಇಲ್ಲೂ ಮಾಡಿ ಅಲ್ಲೂ ಮಾಡಿ ಸ್ವಲ್ಪ ರೆಸ್ಟ್ ತೊಗೋಬೇಕು ಅಂತ ನನ್ಗೆ ಅನ್ಸೋದು. ಸೊ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೆ. ಒಬ್ಬಳೇ ಮಾಡಬೇಕಾದ್ರೆ ತುಂಬ ಹಿಂಸೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಬ್ಯಾಂಗ್ಳೂರಲ್ಲಿ ನಾವು ಮಾಡ್ಕೊಳ್ಳಲ್ವ, ಸೊ ಹಾಗೆ ಇಲ್ಲೂ ಮಾಡೋಣ ಅಂತ ಎಲ್ಲ ಬೇಗ ಬೇಗ ಎಲ್ಲ ಎತ್ತಿಟ್ಟು ಮಾಡ್ಕೊತಾ ಇದ್ದೀನಿ. ಯಾರ್ಯಾರು ಹಳ್ಳಿಯಿಂದ ಬ್ಯಾಂಗ್ಳೂರಿಂದ ಹಳ್ಳಿಗೆ ಹೋದರೆ ಯಾರ್ಯಾರು ಹೆಂಗೆ ಹೆಂಗೆ ಕೆಲಸ ಮಾಡ್ತೀರ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನೋಡೋಣ. ಬಟ್ ಅಂದರೆ ನನಗೆ ಹಳ್ಳಿಗೆ ಹೋಗೋಕ್ಕೆ ಸ್ವಲ್ಪ ಇಷ್ಟ ಆಗಲ್ಲ, ಯಾರ್ಯಾರಿಗೆ ನೋಡೋಣ. ಕುಕ್ಕರ್ ಕಾದಾದಮೇಲೆ ಸ್ವಲ್ಪ ಆಯಿಲ್ಲು ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ ಸ್ವಲ್ಪ ಚಿಕನ್ ಹಾಕಿ ಎಲ್ಲ ಬೇಗ ಬೇಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಾನು ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಮತ್ತು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಬಿರೋಂಥದ್ದು ಅದನ್ನೆಲ್ಲ ಹಾಕಿ, ಬಟ್ ಅಂದರೆ ನನಗೆ ಲೈಟ್ ಸ್ಪೆಷಾಲಿಟಿ ಇಲ್ಲ, ನಮ್ಮದು ಅಡುಗೆ ಮನೆಯಲ್ಲಿ ಸ್ವಲ್ಪ ಮೂಲೆಯಲ್ಲಿ ಸ್ಟವ್ ಇಟ್ಟಿರೋದ್ರಿಂದ ನಂಗೆ ಅಷ್ಟು ಬೆಳಕು ಬರಲ್ಲ. ನಾನು ಮೊಬೈಲ್ ಅದು ಬೇರೆ ನನ್ನ ಪರ್ಸ್ನಲ್ ಇನ್ನೊಂದು ಮೊಬೈಲ್ದು ಟಾರ್ಚ್ ಹಾಕ್ಕೊಂಡು ನಾನು ಈ ಥರ ಎಲ್ಲ ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ಮಾಡೋಕ್ಕೆ ತುಂಬಾ ಕಷ್ಟ ಬೀಳ್ತಾಯಿದ್ದೀನಿ. ಬಟ್ ಅದಕ್ಕೆ ಪ್ರತಿಫಲ ಸಿಕ್ಕಿಲ್ಲ ಅಂತಂದರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ ಅಲ್ವಾ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹುರ್ಕೊಂಡಾದಮೇಲೆ ಅದಕ್ಕೆ ಚಿಕನ್ ಹಾಕಿ, ಚಿಕನ್ಗೆ ಸ್ವಲ್ಪ ಉಪ್ಪೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಸ್ವಲ್ಪ ನೀರು ಬಿಟ್ಕೊಳ್ಳೋವರೆಗೂ ಕಾಯ್ತಾ ಇರ್ತೀನಿ. ಬೇಗ ಬೇಗ ಈ ಥರ ಎಲ್ಲ ತಿರುಗಿಸಿ ತಿರುಗಿಸಿ ಮಾಡ್ತಾಯಿದ್ದೀನಿ. ಸೊ ಅದು ಚಿಕನ್ ಮಾ ಅಲ್ಲಿ ಅಡುಗೆ ಮಾಡೋ ಕೆಲಸ ಮತ್ತು ಕ್ಲೀನಿಂಗ್ ಮಾಡೋ ಕೆಲಸ, ಸೊ ನಾನು ಎರಡೂ ಒಂದೇ ಥರ ಬ್ಯಾಲೆನ್ಸ್ ಮಾಡೋದ್ರಿಂದ ನಮಗೆ ಅದು ಥರ ರಿಸ್ಕ್ ಅನಿಸಲ್ಲ. ಸೊ ಜಾರಿಗೆ ಕಾಯಿ, ಚಕ್ಕೆ, ಲವಂಗ ಎಲ್ಲರೂ ಏನೇನು ಹಾಕಿ ಆ್ಯಸ್ ಯೂಶ್ವಲ್ ಏನೇನು ಹಾಕ್ತೀರ ಅದೇ ಹಾಕ್ತೀರಿ. ಬಟ್ ಅಂದರೆ ಇಲ್ಲಿ ಕೊತ್ತಂಬರಿ ಗಸಗಸೆ ಯಾವುದೂ ಇರಲಿಲ್ಲ. ಸೊ ಇರೋದ್ರಲ್ಲಿ ಮ್ಯಾನೇಜ್ ಮಾಡಿಕೊಂಡು ತಿನ್ನೋ ಊಟನೇ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಹಿಂಗೆ ಮಾಡಬೇಕು ಹಾಗೆ ಮಾಡಬೇಕು, ಬ್ಯಾಂಗ್ಳೂರ್ ಸ್ಟೈಲಲ್ಲೇ ಹಿಂಗೆ ಮಾಡಬೇಕಂತ ಯಾವುದೂ ಇರಲ್ಲ. ಅಲ್ಲಿ ಮನೇಲಿ ಏನಿರುತ್ತೋ ಅದನ್ನು ಹಾಕಿ ಮಾಡ್ತಾನೆ ಇರ್ತಾರೆ. ಎಲ್ಲೇ ನಾವು ಹೆಂಗೆ ಅಡುಗೆ ಮಾಡಿ ರುಚಿಯಾಗಿ ಬರುತ್ತೋ, ನಾವೆಲ್ಲ ಹಾಕಿ ಅಡುಗೆ ಮಾಡೋದು ಒಂದೇ, ಅವರು ಒಂದು ಎರಡು ಹಾಕಿ ಅಡುಗೆ ಮಾಡೋದು ಒಂದೇ. ಸೊ ಎಲ್ಲ ಆದಮೇಲೆ ಫೈನಲಿ ಮಸಾಲೆ ಎಲ್ಲ ಹಾಕಿ ರುಬ್ಬಿಡ್ತಾಯಿದ್ದೀನಿ. ಮಾಮೂಲಿ ನಾಟಿ ಕೋಳಿ ಚಿಕನ್ ಸಾರು ಎಲ್ಲರೂ ಹೆಂಗೆ ಹೆಂಗೆ ಮಾಡ್ತಾರೋ ಸೇಮ್ ನಾನು ಅದೇ ಥರ ಆ್ಯಸ್ ಯೂಶ್ವಲ್ ಒಂದು ಎಲ್ಲ ಹಾಕಿ ಉಪ್ಪು ಖಾರ ಚೆಕ್ ಮಾಡಿ, ಉಪ್ಪಾಗಿದೆಯಾ ಖಾರ ಆಗಿ ಸಪ್ಪೆ ಇದೆಯಾ ಅದೆಲ್ಲ ಚೆಕ್ ಮಾಡಿ ಡಿಪ್ ಕ್ಲೋಸ್ ಮಾಡಿ ಒಂದು ನಾಲ್ಕು ವಿಷಲ್ ಕೂಗಿಸ್ಕೊತೀನಿ. ಸ್ವಲ್ಪ ಮಳ್ಳು ಬರೋವರೆಗೂ ಕಾಯ್ತೀನಿ. ಅದಾದಮೇಲೆ ನಾಲ್ಕು ವಿಷಲ್ ಕೂಗಿಸ್ಕೊಂಡು ಅನ್ನ ಅನ್ನ ಇಲ್ಲ ಬಿಸಿ ಬಿಸಿ ಮುದ್ದೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಫೈನಲಿ ಪಾತ್ರೆ ಎಲ್ಲ ತೊಳಿಬೇಕು. ಇಲ್ಲಿ ನೋಡಿ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಕಿಚನ್ ಆಮೇಲೆ ಅಂದರೆ ಅವ್ರ ಕನ್ವೆಂಟ್ಮೆಂಟು ನನಗೆ ಕನ್ವೆಂಟ್ಮೆಂಟು ಕ್ಲೀನಿಂಗ್ ಈ ಥರ ಎಲ್ಲ ಎಲ್ಲ ತೊಳೆದು ಪಾತ್ರೆ ತೊಳೆಯೋವೆಲ್ಲ ಎತ್ತಿ ಇಟ್ಟಿದ್ದೀನಿ. ಸೊ ಆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನಾನು ಇವಾಗ ಹೋದರೆ
ಸಾಂಬಾರು ಮಾಡಿದ್ದಾಯಿತು, ಅನ್ನನೂ ಆಗಿದೆ. ಇವಾಗ ಪಾತ್ರೆ ಎಲ್ಲ ಅಷ್ಟು ನೋಡಿ ನನ್ನ ಬ್ಯಾಕ್ ಸೈಡ್ ಇದೆ ಪಾತ್ರೆಗಳು, ಅದನ್ನೆಲ್ಲ ವಾಶ್ ಮಾಡಿ ತೊಗೊಬಂದಿಟ್ಟು ನೀರೆಲ್ಲ ತುಂಬಿಸ್ಬಿಟ್ಟು ಊಟ ಮಾಡಿ ಹೊರಡೋದಷ್ಟೇ. ಟೈಮ್ ಆಲ್ರೆಡಿ ನಾಲ್ಕು ಗಂಟೆ ಆಗೋಗಿದೆ. ಬೇಗ ಬೇಗ ಊಟ ಮಾಡಿ ನಾನು ಕೂಡ ಹೊರಡಬೇಕು. ನಂಗೆ ಟಯರ್ಡ್ ಆಗ್ತಿದೆ, ಸುಸ್ತಾಗ್ತಿದೆ. ಅಜ್ಜಿ ಮನೆಗೆ ಹೋಗಲೇಬೇಕು. ಅಜ್ಜಿ ಮನೆಗೆ ಹೋಗಿ ಪಾಪು ತೋರಿಸ್ಕೊಂಡು ಮತ್ತೆ ಅಲ್ಲಿಂದ ಬಸ್ ಹತ್ತಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಮೈದನ್ನ ವಾಟರ್ ಮೆಲನ್ ಕಟ್ ಮಾಡಿದ್ದೇನೆ. ವಾಟರ್ ಮೆಲನ್ ಕಟ್ ಮಾಡಿ ಇಟ್ಟಿದ್ದಾನೆ. ಅವನ ಅತ್ತಿಗೆ ಅಂತ ಏನು ಕರೀಲ್ಲ, ಅಕ್ಕ ಅಂತ ಕರೀತಾನೆ. ಸೊ ಈ ಸೀಸನಲ್ಲಿ ವಾಟರ್ ಮೆಲನ್ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಒಂಥರ ತಂಪಂತ ಅನಿಸುತ್ತೆ. ಇಲ್ಲಿ ನೋಡಿ ಹಾಲು ಕೂಡ ಮೆಸ್ಸಿ ಆಗಿಬಿಟ್ಟಿದೆ. ಎಲ್ಲ ದೇವಸ್ಥಾನದಿಂದ ಬಂದು ಹಂಗಂಗೆ ಇಟ್ಟಿದ್ದೀವಿ, ಅವ್ರು ಯಾರೂ ಎತ್ತಿಟ್ಟಿಲ್ಲ, ಹಂಗಂಗೆ ಹೋದರು. ಸೊ ಇದನ್ನೆಲ್ಲ ಮತ್ತೆ ಕ್ಲೀನ್ ಮಾಡಿ ಕಸ ಗುಡಿಸಿ ಎಲ್ಲ ಮತ್ತೆ ಮಾಡಿ ನಾನು ಕೂಡ ಅಜ್ಜಿ ಮನೆಗೆ ಓಡಬೇಕು.
ಯಾರ್ಯಾರಿಗೆ ವಾಟರ್ ಮಿಲನ್ ಅಂದರೆ ತುಂಬ ಇಷ್ಟ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನನಗಂತೂ ವಾಟರ್ ಮಿಲನ್ ಅಂದರೆ ತುಂಬ ಇಷ್ಟ. ಅಷ್ಟು ಅದಿದ್ದರೆ ಊಟ ತಿಂಡಿ ಏನೂ ಬೇಡ ಅಂತಲೇ ಹೇಳ್ತೀನಿ. So watermelon, I love it watermelon. So water ತೊಳೆದು ಕಂಟಿನ್ಯೂಷನ್ ಮಾಡ್ತಾ ಹೋಗ್ತೀನಿ. ಫೈನಲಿ ಎಲ್ಲ ಕೆಲಸ ಆಯಿತು. ಅಜ್ಜಿ ಮನೆಗೆ ಹೊರಟೆ, ಖುಷಿ ಆಗ್ತಿದೆ. ಅಜ್ಜಿ ಮನೆಗೆ ಹೋದ್ಮೇಲೆ ಕಂಟಿನ್ಯೂಷನ್ ವೀಡಿಯೋ ಮಾಡ್ತೀನಿ, ನೋಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ, ಓಕೆನಾ?
ಫೈನಲಿ ಅಜ್ಜಿ ಮನೆಗೆ ಬಂದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಗ್ರೀನರಿ ಅಂತ. ಈ ತೋಟ ಆಗಿರ್ಬೋದು, ಆ ಬೆಟ್ಟ ಗುಡ್ಡ ಎಲ್ಲ ನಾನು ಬಂದಾಗೆಲ್ಲ ಒಂದ್ಸಲ ಮಿಸ್ ಮಾಡ್ಕೊತಾನೆ ಇರ್ತೀನಿ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ನೋಡಿದಾಗ ಒಂಥರ ಚೈಲ್ಡ್ ಮೆಮೊರೀಸ್ ಎಲ್ಲ ಬರುತ್ತೆ ನೋಡಿ, ಈ ಥರ ಎಲ್ಲ ಹಸಿರು ಪೇಯ್ದ ಥರ. ಇದೆಲ್ಲ ನೋಡ್ತಾ ಇರೋ ಮೊಬೈಲಲ್ಲಿ ಒಂದು ಸಕಲೇಶ್ಪುರ, ಹೊರನಾಡು ಆ ಕಡೆ ಹೋದಂಗೆ ಫೀಲ್ ಆಗುತ್ತೆ. ಬಟ್ ಆದರೆ ನಮ್ಮಲ್ಲಿ ತುಂಬ ಬಿಸಿಲಿರುತ್ತೆ, ಬಟ್ ಅಲ್ಲಿ ತುಂಬಾ ಕೋಲ್ಡಾಗಿ ವೆದರ್ ಇರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ರೋಡು ಇವಾಗೆಲ್ಲ, ಮೊದಲು ಚೆನ್ನಾಗಿರಲಿಲ್ಲ, ಇವಾಗ ಒಂದು ಎರಡು ಮೂರು ವರ್ಷದಿಂದ ರೋಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದಂಥ ಅಂಗನವಾಡಿ ಇದು ನಮ್ಮ ಊರು, ಅಜ್ಜಿ ಊರು ಬೈತರ ಹೊಸಳ್ಳಿ ಅಂತ. ಸೊ ಅಜ್ಜಿ ಇಲ್ಲಿ ಕಸ ಗುಡಿಸಿದ್ದಾರೆ.
ಫೈನಲಿ ಮನೆಗೆ ಬಂದು ರೀಚ್ ಆದೆ. Time already nine forty five. Thank God ಅಮ್ಮನೇ ಬಂದಿದ್ದರು ಸುಮ್ಮನಹಳ್ಳಿ ಹತ್ರ, ಪಾಪನ ಬಂದು ಕರ್ಕೊಂಡು ಹೋದರು. ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಇನ್ನೂ ಮಾಯ್ಶ್ಚರೈಸರ್ ಏನೂ ತೆಕ್ಕಿಲ್ಲ. ಸೊ ಇವಾಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಯಿದ್ದೀನಿ. ನಿದ್ದೆ ಬರ್ತಾಯಿದೆ ತುಂಬ. ಊಟ ಮಾಡಿ, ಊಟ ಅಂತ ಏನೂ ಮಾಡಿಲ್ಲ. ಸೊ ಹೊರಗಡೆಯಿಂದನೇ ಸ್ವಲ್ಪ ಏನೋ ಊಟ ತೊಗೊಬಂದೆ. ಸೊ ಇಡ್ಲಿ ತೊಗೊಬಂದಿದ್ದೀನಿ. ಇಡ್ಲಿ ತೊಗೊಬಂದೆ ಯಾಕೆಂದರೆ ನಾನ್ ವೆಜ್ ತಿಂದಿದ್ದೀನಲ್ಲ, ಬರ್ತಾ ಟ್ರಾವೆಲಿಂಗ್ ಬರ್ತಾ ಮನೇಲಿ ನಾನ್ ವೆಜ್ ಊಟ ಮಾಡ್ಕೊಂಬಂದಿದ್ದೆ. ಸೊ ಅದೇ ಒಂಥರ ಫುಲ್ ಫೀಲ್ ಆಗ್ತಿದೆ ಹೊಟ್ಟೆ ಎಲ್ಲ. ಸೊ ಖಾಲಿ ಹೊಟ್ಟೆಲಿ ಮಲ್ಕೊಬಾರ್ದು ಅಂತ ಒಂದು ಇಡ್ಲಿ ತೊಗೊಬಂದಿದ್ದೀನಿ. ಅದೊಂದು ಇಡ್ಲಿ ತಿಂದು ಮಲ್ಕೊಂಬಿಟ್ರೆ ಇವತ್ತಿನ ಡೇ ಕಂಪ್ಲೀಟ್ ಅಂತ ಅಂದ್ಕೊತೀನಿ. ಬೆಳಗ್ಗೆ ಎದ್ದರೆ ಓಕೆ ನಾರ್ಮಲ್ ಅಂತ ಅಂದ್ಕೊತೀನಿ. ಓಕೆ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಒಂಥರ ಅಜ್ಜಿ ಜಿಜಿ ಜಿಜಿ ಅಂತ ಕಾಣ್ತಾ ಇದ್ದೀನಿ. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ಟ್ರಾವೆಲಿಂಗಿಂದ ಬಂದಾಗ ಸೊ ನಮ್ಮ ಫೇಸ್ನ ನಾವೇ ನೋಡ್ಕೊಳಕ್ಕಾಗಲ್ಲ. ಸೊ ಅದೇ ಫೀಲ್ ನನಗೆ ಇವಾಗಲೂ ಆಗ್ತಾ ಇರೋದು. ಸೊ ಫ್ರೆಶ್ ಅಪ್ ಆದರೂ ನನಗೆ ಒಂಥರ ಟಯರ್ಡ್ ಫೀಲ್ ಇನ್ನೂ ಆಗ್ತಾನೆ ಇದೆ, ಒಂಥರ ರಿಲ್ಯಾಕ್ಸ್ ಅಂತ ಅನ್ನಿಸ್ತಾ ಇಲ್ಲ. ಸ್ವಲ್ಪ ಸ್ಲೀಪ್ ಮಾಡಿದರೆ ಟಯರ್ಡ್ ಫೀಲ್ ಕಂಪ್ಲೀಟ್ ಆಗುತ್ತೆ ನನಗೆ. ಸೊ ಇವತ್ತು ಇದು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Tata, bye bye, love you so lot. ಇನ್ನು ಯಾರ್ಯಾರು ನನ್ನ ಸಬ್ಸ್ಕ್ರೈಬ್ ಆಗಿ ಅಯ್ಯೋ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ ಅಂತಂದರೆ ಹೋಗಿ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಅವ್ರ ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಹೀಗೆ ಹೆಂಗೆ ಸಪೋರ್ಟ್ ಮಾಡ್ತೀರಾ ಹಾಗೆ ಮುಂದೆನೂ ಸಪೋರ್ಟ್ ಮಾಡಿ. ಹಂಗೆ ಬೇಗ ಒನ್ ಕೆ ಸಬ್ಸ್ಕ್ರೈಬ್ ಆಗಿ ಫೋರ್ ತೌಸಂಡ್ ವಾಚಿಂಗ್ ಅವರ್ ಆದರೆ ಅಟ್ಲೀಸ್ಟ್ ನನ್ನ ಮನಸ್ಸಿಗೂ ಸಮಾಧಾನ ಅಂತ ಅನಿಸುತ್ತೆ. ಅದು ಯಾವಾಗ ಆಗುತ್ತೆ ಅಂತ ನೋಡೋಣ. ಆ ರಾಯರಲ್ಲಿ ನಾನು ಬೇಡ್ಕೊತೀನಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Tata, bye bye, love you lot.